ಕಮಾಂಡರ್ ಅಶೋಕ್ ರಾವತ್ ಅವರೇ, ಸರಿತಾ ಮೇಡಮ್ ಅವರೇ, GSM ಸ್ವಾಮಿ ಅವರೇ, ಹಾಗೂ ಬೇರೆ ರಾಜ್ಯದಿಂದ ಬರ್ತಕ್ಕಂತಹ ತೆಲಂಗಾಣ, ಆಂಧ್ರ ಪ್ರದೇಶ್, ತಮಿಳುನಾಡು, ಛತ್ತೀಸ್ಗಢ, ವೆಸ್ಟ್ ಬೆಂಗಾಲ್, ಮಹಾರಾಷ್ಟ್ರ ಎಲ್ಲ ರಾಜ್ಯದಿಂದ ಬಂದ ಮುಖಂಡರಿಗೆ ನಮ್ಮೆಲ್ಲರ ಕರ್ನಾಟಕ ವತಿಯಿಂದ ನಮಸ್ಕಾರಗಳನ್ನು ಹೇಳ್ತೇನೆ. ಈಗ ಯಾರೇ ಏನೇ ಮಾತಾಡಿದ್ರು ನೀವು ಏನು ಕೇಳ್ಬೇಕಂತ ಮಾಡಿರಿ, ನಮಗೆ ಪೆನ್ಷನ್ ಸಿಗ್ತದೋ ಎಲ್ಲೋ ಅಷ್ಟೇ. ಸಿಕ್ಕರು ಎಷ್ಟು ಸಿಗ್ತದ, ಯಾವಾಗ ಸಿಗ್ತದ, ಎಲ್ಲರೂ ಮನುಷ್ಯನಾಗ ಇಟ್ಕೊಂಡ ಬ್ಯಾರೆ ಮಾತು ಕೇಳ್ಕೊತ ಕೂತೀವಿ ಇಲ್ಲಿ. ನಂಗೆ ಗೊತ್ತದ. ಈಗ ನೋಡ್ರಿ, ಆ ಬಿಸಿಲು ಸುದಕ ಪಾಪ ಒಂದ್ಸಲ ಬಿಸಿಲು ಕೊಡ್ತದ, ಒಂದ್ಸಲ ನ್ಯಾಯ ಕೊಡ್ತದ. ಅದು ನಮ್ಮ ಕಾಳಜಿ ತೊಗೊಳಕತ್ತದ. ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಡಿಸ್ಟಿಕ್ಕಿಂದ ಏನು ಲೀಡರ್ಸ್ ಬಂದಿರಿ, ಏನು ರೆಸ್ಪಾನ್ಸ್ ಮಾಡಿರಿ, ನಿಮ್ಮೆಲ್ಲ ಡಿಸ್ಟಿಕ್ಕಿನ ಲೀಡರ್ಸು ನಿಮ್ಮ ಮೆಂಬರ್ಗಳಿಗೆ ನನ್ನ ಅನಂತ ಅನಂತ ವಂದನೆಗಳು. ನಮ್ಮ ಒಗ್ಗಟ್ಟು ಹಿಂಗೆ ಇರಲಿ. ಒಗ್ಗಟ್ಟಿಂದ ನಾವು ಗೆಲುವು ಕಾಣೋದು ಬಹಳ ಸುಲಭ. ಈಗ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು 11 ಮತ್ತು 12ನೇ ತಾರೀಕು ಕಾರ್ಯಕ್ರಮ ಡೆಲ್ಲಿ ಪೋಸ್ಟ್ಪೋನ್ ಮಾಡಿದ ಕಾರಣ ನೀವೇ ಎಲ್ಲರೂ ಅವ್ರು ನೀವೆಲ್ಲ ಬರ್ತೀರಂತ ಹೊಡೆಯೋಗ್ಬಿಟ್ರು ಅವರು. ಸರ್ಕಾರ ಜಾಗವನ್ನು ಬದಲಿ ಮಾಡ್ಬೋದು, ಆದರೆ ನಮ್ಮ ಗುರಿ ಬದಲಿ ಮಾಡಲಿಕ್ಕೆ ಆಗಲ್ಲ. ಎಲ್ಲ ಇರಲಿ, ಇವತ್ತಿನ ದಿವಸ ನಮ್ಮ NAC team ಡೆಲ್ಲಿನಲ್ಲಿ ಕೂತ್ಕೊಂಡು ಉತ್ತರ ಪ್ರದೇಶ್, ರಾಜಸ್ಥಾನ್, ಮಧ್ಯಪ್ರದೇಶ್, ಪಂಜಾಬ್, ಹರಿಯಾಣ, ಉತ್ತರಾಖಂಡ್ ಇದೆಲ್ಲ ಸ್ಟೇಟ್ನವ್ರನ್ನು ಕರ್ಕೊಂಡು ಅಲ್ಲಿ ಕೂಡ 13ನೇ ತಾರೀಕು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅವ್ರು ಏನು ತಿಳ್ಕೊಂಡಾರ ಅವರು, ಸರ್ ಅವ CBT ಹೋಗಿ ಅಂಡಮಾನ್ ನಿಕೋಬಾರ್ದಾಗ ಮಾಡಲಿ, ನಮ್ಮ ಸಂಘಟನೆ ಅಲ್ಲಿ ಅದ, ನಾವು ಮಾಡೋಣ. ಈಗ ಕೊನೆಯದಾಗಿ ಹೇಳ್ಬೇಕಂದ್ರೆ ಇದೊಂದು ಹಂತಕ್ಕೆ ಬಂದದ. ನಿಮಗೂ ಸಾಕಷ್ಟು ವಿಡಿಯೋಗಳೆಲ್ಲ ಬರ್ಲಕತ್ತಾವ, ಕೆಲವು ಫೇಕ್ ಅವ, ಕೆಲವು ಸರ್ಕಾರವೂ ಹುಟ್ಟಿಸ್ಲಕತ್ತದ.
ಈಗೀಗ ಮೊನ್ನೆ ಮೊನ್ನೆ ಒಂದು ಬರ್ತಾ ಇದೆ, ಏನಂತ 2,500 ರೂಪಾಯಿ ಕೊಡ್ತೀವಿ ಅಂತ. ಇದೇನು ಸರ್ಕಾರ ಹೆಂಗೆ ಬಿಡೋದು, 2,500 ಕೊಡ್ತೀನಿ ಅಂತ ಆಮೇಲೆ 3,000 ಮಾಡಿದಂತ ತೋರಿಸ್ಕೊಳ್ಳಿಕ್ಕೆ. ಇವೆಲ್ಲ ಸರ್ಕಾರದ ಕೆಲಸ, ಬೇರೆ ಯಾರ್ದು ಅಲ್ಲ. ಇದಕ್ಕೆ ನಾವೆಲ್ಲ ಸರ್ಕಾರಕ್ಕೆ ನೋಟಿಸ್ ಕೊಟ್ಟಿವಿ, CBTಗೆ ನೋಟಿಸ್ ಕೊಟ್ಟಿವಿ, EPFOಗೂ ನೋಟಿಸ್ ಕೊಟ್ಟಿವಿ. ಈಗ ನಮಗೆ ಕಮಾಂಡರ್ ಅಶೋಕ್ ರಾವತ್ ಬುಲಾವ್ ಕೂಡ ಡೆಲ್ಲಿಗೆ ಬಂದಿದೆ. ನಾಳೆ ಸಾಯಂಕಾಲ ಅವರು ಇಲ್ಲಿಂದ ಡೆಲ್ಲಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ನಾವು ಬಿಡೋದಿಲ್ಲ, ನಿಮಗೆ ಪೆನ್ಷನ್ ಕೊಡೋವರೆಗೂ ನಾನು ಮ್ಯಾಲೆ ಹೋಗೋದಿಲ್ಲ. ಈ ಪರಿಸ್ಥಿತಿ ನನಗೆ ಮಾತಾಡಲಿಕ್ಕೆ ಮಾಡಿಕೊಟ್ಟದ್ದು ನಿಮ್ಮೆಲ್ಲರ ಆಶೀರ್ವಾದ. ನೀವೇನು ಮಾಡಬೇಡ್ರಿ, ನನಗೆ ಆಶೀರ್ವಾದ ಮಾಡಿರಿ, ನಾ ಮುಂದಾಳ ತೆಗೆಸ್ಕೊಂಡು ನೀವು ಪೆನ್ಷನ್ ಕೊಡಿಸ್ತೀನಿ. ನೀವೆಲ್ಲರೂ ನನಗೆ ದೇವರು, ಎಲ್ಲರೂ ನನಗೆ ದೇವರು. ನಿಮಗೆ ಯಾರು ದೇವರು? ನಾವಲ್ಲ, ಅವರು ಮನೆ ಕೂತಾರಲ್ಲ, ಹೋದ ಮೇಲೆ ಫೋನ್ ಮಾಡಿ ಕೇಳ್ತಾರಲ್ಲ, ಅವರು ನಿಮಗೆ ದೇವರು. ಯಾರೋ ಹೇಳಿದರು, ನಾವು 7 ಲಕ್ಷ ಮಂದಿ ಇದ್ದೀವಿ, ಒಂದು 7,000 ಮಂದಿ ಬರಬಾರ್ದು ಅಲ್ರಿ. ನನ್ನಷ್ಟು ಆಪ್ರೇಷನ್ನು, ನನ್ನಷ್ಟು ಅನಾರೋಗ್ಯ ಯಾರಿಗೂ ಆಗಿರ್ಲಿಕ್ಕಿಲ್ಲ, ನನಗೆ ಗೊತ್ತದ. ಆ ದೇವರು ಕಾಪಾಡ್ಯಾನ. ಎದಕ್ಕೆ ಕಾಪಾಡ್ಯಾನ? ರಮಾಕಾಂತ್ ನರಗುಂದ ಅವ್ರ ಕೆಲಸ ಮಾಡಬೇಕು, ನೀ ಮಾಡಿ ಆಮೇಲೆ ಬಾ ಅಂತ ಹೇಳ್ಯಾರ ನನಗೆ. ನಿಮ್ಮ ಪೆನ್ಷನ್ ಕೊಡಿಸೋದು ಸಮೀಪದಾಗ ಬಂದದ, ಅದು ಹಿಂಗೆ ಮುಷ್ಟಿಯಾಗದ. ಅದು ಹಾವು ಚೋಳು, ಇದು ಹಾವು ಅದನ ಚೋಳು ಅದನ ಕೊಡ್ತೀವಿ ಅಂತಾರ. ಎಷ್ಟು ಕೊಡ್ತೀವಿ ಹೇಳ್ಬೋಡ್ರು. ಆದಷ್ಟು ಜಲ್ದಿ ಏನೋ ಒಂದು ಅನುಕೂಲವಾಗಷ್ಟು ನಮ್ಮ ಜನರಾಗಲೇ ವರ್ಷ ಎಷ್ಟೋ ಜನ ಸ್ವರ್ಗವಾಸಿಗಳಾಗ್ಯಾರ. 20 ಲಕ್ಷ ವಿಧವೆಯರು ನಮ್ಮ ಮೆಂಬರ್ ಇದ್ದಾರೆ. 20 ಲಕ್ಷ ಅಂದ್ರೇನು? 20 ಲಕ್ಷ ಸ್ವರ್ಗದಾಗಿದ್ದಾರೆ ನಮ್ಮ ಮೆಂಬರ್ಗಳಾಗಲೇ. ನಾನು ಮನ್ಸುಖ್ ಮಾಂಡವ್ಯಾಗ ಹೇಳಿದೆ ಇದೇ ಸೆಂಟೆನ್ಸ್ ನಮ್ಮ ಲೇಬರ್ ಮಿನಿಸ್ಟರ್ಗೆ, ಸ್ವಾಮಿ ನಮಗೂ 20 ಲಕ್ಷದಾಗ ಹಾಕ್ತೀಯಾ ಏನು ನಮಗೆ ಪೆನ್ಷನ್ ಕೊಡ್ತೀಯಾ ಹೇಳು ಅಂತ. ಇಲ್ಲ ಇಲ್ಲ, ನಾವು ಬೇಗನೆ ಮಾಡ್ತೀವಿ. ಯಾರು ಮಾಡ್ತೀರಿ? ಬಂದಾಗೆಲ್ಲ ಬೇಗನೆ ಮಾಡ್ತೀವಿ, ಆಮೇಲೆ ಮಾಡ್ತೀವಿ. ಆದರೂ ನಮಗೆ ಬಂದ ವಿಷಯದ ಬಗ್ಗೆ ಈ ದೀಪಾವಳಿಗಿಂತ ಮೊದಲು ಏನೋ ಒಂದು ಪೆನ್ಷನ್ ಡಿಕ್ಲೇರ್ ಆಗ್ತದೆ.
ನನ್ನ ಅನಿಸಿಕೆ ಏನಂದ್ರೆ, ಅದು ಎಷ್ಟೇ ಬರಲಿ, ಅದನ್ನು ಆಹ್ವಾನ ಮಾಡೋಣ. ನಮ್ಮ 7,500 ಕೇಳೋದು ಬಿಡೋದು ಬೇಡ. ನಮ್ಮಲ್ಲಿ ಚೂರು ಚಾರು ಕೈಯಾಗ ರೊಕ್ಕ ಬರ್ತಾವೆ, ಆ ರೊಕ್ಕ ತೊಗೊಂಬೋಣ. ಬಟ್ ನಮ್ಮ ಸಂಘಟನೆಯ ಸಂಘರ್ಷ ಕಂಟಿನ್ಯೂ ಮಾಡಲಿಕ್ಕೆ ಬೇಕು. ಈಗಾಗಲೇ ಬಿಸಿಲು ಭಾಳ ಬರ್ಕತ್ತದ, ಹಸಿವೆ ಆಗ್ಲಕತ್ತದ. ನಾಳೆನೂ ಕಾರ್ಯಕ್ರಮ, ನಾಳೆನೂ ನಾವು ಮಾತಾಡ್ಬೇಕು. ನಾಳಿನ ಕಾರ್ಯಕ್ರಮದ ಬಗ್ಗೆ ಒಂದು ವಿಶೇಷ ಅನೌನ್ಸ್ಮೆಂಟ್ ಮಾಡ್ತೀನಿ, ಕೇಳಿ. ಬುಲ್ಡಾನದಲ್ಲಿ ಎಷ್ಟೋ ವರ್ಷಗಳಿಂದ ಉಪವಾಸ ಸತ್ಯಾಗ್ರಹ ಮಾಡ್ಲಕತ್ತಾರ. ಯಾರಿಗೂ ಗೊತ್ತದ ಇದು? ಅದಕ್ಕೆ ಈಗ ನಮ್ಮ ರಾಯಚೂರವರು, ಬೀದರ್ ಅವರು, ಎಲ್ಲ ಡಿಸ್ಟಿಕ್ ಅವ್ರು ಹೋಗಿ ಬುಲ್ಡಾನದಾಗ ಹೋಗಿ ಅವರು ಒಂದೊಂದು ದಿವಸ ಉಪವಾಸ ಕೂತು ಬಂದಾರ. ಅದಕ್ಕೆ ನಾಳಿನ ದಿವಸ ನಾವು ಪ್ರತಿಯೊಂದು ಡಿಸ್ಟಿಕ್ಕಿಂದ ಇಬ್ಬರು, ಪ್ರತಿಯೊಂದು ಡಿಸ್ಟಿಕ್ಕಿಂದ ಇಬ್ಬರು ಸ್ಟೇಜ್ ಮೇಲೆ ಉಪವಾಸ ಕೂತ್ಕೊಳ್ಳೋದು. ಪಕ್ಕದಾಗ ಮೈಕ್ ಇಟ್ಟಿರ್ತೀವಿ, ಬೇರೆ ಯಾರ್ಯಾರು ಡಿಸ್ಟಿಕ್ನವ್ರು ಇರ್ತಾರೆ ಅವ್ರು ಮಾತಾಡ್ಕೊಂಡು ಹೋಗೋದು. ನಾಳೆ ಉಪವಾಸ ಸತ್ಯಾಗ್ರಹ ಮಾಡೋಣ ಬೇಡವೋ? ಹಾಗಿರ್ಬೇಕು. ಯಾಕಂದ್ರೆ ಒಂದು ದಿವಸ ಮಾಡೋಣ, ಏನಾಗೋದಿಲ್ಲ. ನಾನು ಕೂಡ್ತೀನಿ, ನಿಮ್ಗೊಬ್ಬರಿಗೆ ಕೂಡಂತ ಹೇಳಲ್ಲ. ನಾವು ಕಮಾಂಡರ್ ಅಶೋಕ್ ರಾವತ್ ಎಲ್ಲರೂ ಕೂಡೋಣ. ಆದಷ್ಟು ಇದು ಒಂದು ಕಾರ್ಯಕ್ರಮ ನಾಳೆ ಹಮ್ಮಿಕೊಂಡಿವಿ. ಯಾರ್ಯಾರಿಗೆ ಅನಾನುಕೂಲದ ಇಲ್ಲಿರಲಿಕ್ಕೆ ತಾವು ಹೋಗ್ಬೋದು, ಅನುಕೂಲ ಇದ್ದವರು ಇಲ್ಲೇ ಇರ್ರಿ. ನಾಳಿನ ಕಾರ್ಯಕ್ರಮನೂ ಸಕ್ಸಸ್ ಮಾಡಿ ನಮ್ಮ ಕಮಾಂಡರ್ ಅಶೋಕ್ ರಾವತ್ಗೆ ನಾಳೆ ಸಾಯಂಕಾಲನೇ ಇಲ್ಲಿಂದ ಕಳಿಸ್ತಾ ಇದ್ದೀನಿ. ಈ ದೀಪಾವಳಿ ಒಳಗೆ ಏನು ಬರ್ತದ ಆ ವಿಷಯಗಳನ್ನು ನಿಮಗೆ ನಾವು ತಿಳಿ ಹೇಳ್ತೀವಿ. ಯಾರು ಅಂಜೋದು ಬೇಕಾಗಿಲ್ಲ. ನಾನು ಈ ಧ್ವನಿ ಒಳಗೆ ನಾನು ಎರಡು ಸ್ಲೋಗನ್ ಒದರ್ತೀನಿ, ನೀವು ಹೇಳ್ರಿ. बोलो भारत माता की, बोलो भारत माता की। NAC, NAC, commander Ashok Rawat आगे बढ़ो, कमांडर अशोक रावत जी आगे बढ़ो।
आगे बढ़ो, आगे बढ़ो।
ಧನ್ಯವಾದಗಳು, ನಮಸ್ಕಾರ. बोलो भारत माता की जय।